ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಹೇಗಿದ್ದೀರಾ ನೀವೆಲ್ಲ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಎಲ್ಲರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದು ನಮ್ಮ ಮನೆಯ ಪುಟ್ಟ ಗೌರಿ ಗಣೇಶ, ತುಂಬ ಸಿಂಪಲ್ಲಾಗಿ ಕೂರಿಸಿದ್ವಿ. ಇಲ್ಲಿ ನಮ್ಮ ಭಾವ ಬಾಗಿಲಿಗೆ ತೋರಣ ಎಲ್ಲ ಹಾಕಿ ಹೂವಲ್ಲಿ ಡೆಕೋರೇಷನ್ ಮಾಡ್ತಾಯಿದ್ದಾರೆ. ಅಷ್ಟರಲ್ಲಿ ನಾನು ಪಾಪುಗೆ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿದ್ದೆ. ಹಾಗೆ ನಾನು ಸ್ವಲ್ಪ ಡ್ರೆಸ್ ಸ್ಟಿಚ್ ಮಾಡಿಸೋದಿತ್ತು, ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೆ ಅವಳನ್ನು. ಅಲ್ಲಿಂದ ಬಂದು ಸ್ನಾನ ಎಲ್ಲ ಮುಗಿಸಿ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೆ ನಾನು. ಆಮೇಲೆ ಪಾಪುನು ಕರ್ಕೊಂಡು ಪೂಜೆ ಮಾಡಿದೆ ಗಣಪತಿಗೆ. ಇಲ್ಲಿ ನಮ್ಮ ಮನೆಯವರು ತರಕಾರಿ ಎಲ್ಲ ಹೆಚ್ಚುತ್ತಾ ಇದ್ದರು, ಊಟಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಈ ಅಡುಗೆ ಮಾಡೋದಕ್ಕಿಂತ ತರಕಾರಿ ಹೆಚ್ಚೋದೇ ತುಂಬ ಟೈಮ್ ಹಿಡಿಯುತ್ತೆ ಮತ್ತು ಕಷ್ಟ ಅನಿಸುತ್ತೆ. ತರಕಾರಿ ಎಲ್ಲ ಹೆಚ್ಚಿಟ್ಕೊಬಿಟ್ರೆ ಕೆಲಸ ಬೇಗ ಬೇಗ ಮಾಡ್ಕೊಂಡ್ಬಿಡ್ಬೋದು. ದೇವ್ರ ಮನೆಗೆ ಈ ರೀತಿ ಅಲಂಕಾರ ಮಾಡಿದ್ವಿ. ಪಾಪು ಇದ್ದಿದ್ದರಿಂದ ನನಗೆ ಕೆಲಸಗಳೇನು ಜಾಸ್ತಿ ಮಾಡೋಕ್ಕಾಗಲಿಲ್ಲ, ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ತಾಯಿದ್ದೆ ಅಷ್ಟೇ. ಇವಾಗ ಏನೇನು ರೆಡಿ ಆಗಿದೆ ಊಟಕ್ಕೆ ಅಂತ ತೋರಿಸ್ತೀನಿ. ಇದು ಹೆಸರುಬೇಳೆ ಮತ್ತು ಬೆಲ್ಲದ ಪಾಯಸ, ಮತ್ತು ಇದು ಸೋರೆಕಾಯಿ ಪಲ್ಯ.
ಅಕ್ಕೆ.
ಇಲ್ಲಿ ಬೇಳೆ ಮತ್ತು ತರಕಾರಿ ಎಲ್ಲ ಹಾಕಿ ಸಾಂಬಾರು ಮಾಡಿದರು, ಅದು ಕೂಡ ರೆಡಿಯಾಗಿತ್ತು.
ಹಾ ಹಾ
ನೆಕ್ಸ್ಟು ಕುಂಬಳಕಾಯಿ ಪಲ್ಯ.
ಇದಾ
ಇದು ಕಡಲೆಬೇಳೆ, ಆಲೂಗಡ್ಡೆ ಮತ್ತು ಬದನೆಕಾಯಿ ಎಲ್ಲ ಹಾಕಿ ಮಿಕ್ಸ್ ವೆಜಿಟೇಬಲ್ ಪಲ್ಯ ಮಾಡಿದರು. ಅನ್ನ ಸ್ವಲ್ಪ ಮೆತ್ತಗಾಗ್ಬಿಟ್ಟಿತ್ತು, ಇವ್ರು ಮೊದಲೇ ಬಸ್ತಿದ್ರೆ ಚೆನ್ನಾಗಿ ಆಗ್ತಾಯಿತ್ತು. ಜಾಸ್ತಿ ಬೇಯಿಸಿದ್ರು, ಹಂಗಾಗಿ ಗಿಣ್ಣು ಥರ ಆಗಿತ್ತು. ಅದಕ್ಕೆ ಚಿತ್ರಾನ್ನಕ್ಕೆ ಮೇಲ್ಮೇಲ್ಗಡೆನೆ ಎತ್ಕೊಳ್ತಾ ಇದ್ವಿ, ಉಡುಡಿಯಾಗಿರಲಿ ಅಂತ. ಅಡುಗೆ ಎಲ್ಲ ರೆಡಿ ಆದಮೇಲೆ ನಮ್ಮ ಭಾವ ಎಡೆಗಿಡಕ್ಕೆ ರೆಡಿ ಮಾಡ್ತಾಯಿದ್ರು. ನಾವು ಮೂರು ಎಲೆ ಇಟ್ಬಿಟ್ಟು ಎಡೆಗಿಡ್ತೀವಿ. ನಾನು ಪಾತ್ರೆಯಲ್ಲಿರೋದೆಲ್ಲ ಬಡಿಸಿ ಕೊಡ್ತಾ ಇದ್ದೆ ಚಿಕ್ಕ ಚಿಕ್ಕ ಪಾತ್ರೆಗಳಿಗೆ, ಎಡೆಗಿಡಕ್ಕೆಲ್ಲ.
ಚಮಚ ಅದನ್ನೇ ಹಾಕಿ.
ಇವನ್ ತೋರ್ಸು, ಇವನ್ ಕಿಟಕಿಯಲ್ಲಿ ಇರೋದ್ ತೋರ್ಸು.
ಅಷ್ಟರಲ್ಲೇ ಪಾಪು ಹೊರ್ಗಡೆ ಕಿಟಕಿಯಿಂದ ಬಂದು ಕೂಗ್ತಾ ಇದ್ಲು.
ಅಯ್ಯ ಮಾಬೇಡ ಹೋಗೋ, ಬಾ ಈ ಕಡೆ.
ಓಯ್, ಏನವ?
ಏನು? ಹ್ಞೂ, ಅವ್ರ ಅವ್ವ ಅವ್ರ ಅಪ್ಪಿದ್ರೆ ನೀಟಾಗಿ ಆಡ್ತಾಳೆ, ನಮ್ತಾದ್ರೆ ಹೋಗ್ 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 ಅಂತ. ಹಾಂ, ಹೋಗ್.
What mist.
ಪೂಜೆ ಎಲ್ಲ ನೀಟಾಗಿ ಆಯಿತು. ಆದರೆ ತಂದಿದ್ದ ಹೊಸ ಶರ್ಟ್ನ ನಾವು ಎಡೆಗಿಡದೆ ಮರ್ತಿದ್ದೀವಿ. ಅಷ್ಟು ಜನ ಇದ್ದು ಅಷ್ಟು ಸಮಾಧಾನವಾಗಿ ನಿಧಾನವಾಗೆಲ್ಲ ಮಾಡಿದ್ರೂ ಶರ್ಟ್ ಇಡದೆ ಮರ್ತೋಗಿತ್ತು. ಲಾಸ್ಟಲ್ಲಿ ಇಟ್ವಿ. ಎಡೆಗಿಟ್ಟು ಹೊರಗಡೆ ಬಂದಾದಮೇಲೆ ನಮ್ಮತ್ತೆ ಹಬ್ಬಕ್ಕೆ ಕರಿತಾಯಿದ್ರು ಅಲ್ಲಿರೋರ್ನೆಲ್ಲ. ಆಮೇಲೆ ಬಂದು ಎಲ್ಲರೂ ಕೂತು ಊಟ ಮಾಡಿದ್ವಿ. ಆಗಲೇ ನಾವು ಊಟ ಮಾಡಿದಾಗ ಸಂಜೆ ಐದೂವರೆ ಆಗಿತ್ತು.
ಹೆಸರಂತೆ.
ಊಟ ಎಲ್ಲ ಸೂಪರ್ಬಾಗಿತ್ತು.
ಉಷಾ.
ಊಟ ಎಲ್ಲ ಮುಗಿಸಿ ಆದಮೇಲೆ ಆರು ಗಂಟೆ ಅಷ್ಟರಲ್ಲಿ ಗಣಪತಿ ಬಿಡಬೇಕು ಅಂತ ಗಣಪತಿನ ಜರುಗಿಸಿ ಇವಾಗ ಪೂಜೆ ಮಾಡ್ತಾಯಿದ್ದೀವಿ. ಗಣಪತಿ ಬಿಡೋದಕ್ಕೆ ಈ ಸಲ ಕೆರೆಯಲ್ಲಿ ನೀರಿರಲಿಲ್ಲ, ಯಾಕೆಂದರೆ ನಮ್ಮ ಕಡೆ ಮಳೆ ಕಮ್ಮಿ, ಈ ಸಲ ಸ್ವಲ್ಪನೂ ನೀರಿರಲಿಲ್ಲ. ಅದಕ್ಕೆ ದೊಡ್ಡ ಗಣಪತಿ ಬಿಡೋಕೆ ಅಂದ್ಬಿಟ್ಟು ಕಲ್ಯಾಣಿಲಿ ನೀರು ತುಂಬಿಸಿದ್ರು. ಅಲ್ಲೇ ಬಿಡೋಣ ಅಂತ ಎಲ್ಲ ಹೋಗ್ತಾ ಇದ್ದೀವಿ ಇವಾಗ.
ಬನ್ನಿ ಬನ್ನಿ, ಎಲ್ಲಾರನು ವಿಡಿಯೋ ಮಾಡಿ. ಗೌರಮ್ಮ ನಿಂದನೆ ಬಿಡ್ಕಂಡ ನಿನ್ನುವೆ. ಗಣಪತಿ ಜೊತೆ ಹೋಗಿ ರಕ್ಷಿ ಮಾಮ ಕೂಟ.
ಯಾಕೆ?
ಬ್ರಾಹ್ಮಣರು ಸೋಮವಾರ ಕಡೆಗಂಟ
ಓಹೋ, ಮತ್ ನಾಳೆ ಮಲ್ ಮಾಡ್ತಾರಂತಲೇ ಮಾಡ್ತೀಯ?
ಮಲ್ ಮಾಡ್ರೆ ಮಲ್ ಮಾಡ್ತಾರೆ, ತಿನ್ನಲ್ಲ.
ಇವಳೇನ್ ಗುಣ ಅಂತವಳೆ, ದಾರ ತಣ್ಣ ಅನ್ಸಿದ್ರಲ್ಲ.
ಮಗ ಕಿವಿ ಮಗ.
ಬಾಗ್ನಾನು ಬಾಗ್ನಾನು ಬಿಡು ಗೌರಮ್ಮನ್ ಜೊತೆ.
ಓ ಗಣಪತಿ ಬಪ್ಪು. ಏ ಗೌರಮ್ಮ ಗೌರಮ್ಮ ಬಾಚೆ ಸಿಟ್ಟಿ ಬಿಡು, ತೇಲ್ತದು.
ಗಣಪತಿ ಎಲ್ಲ ಬಿಟ್ಟು ಬಂದು ಆದಮೇಲೆ ಮನೆಗೆ ಊಟಕ್ಕೆ ಬರೋರಿಗೆ ತಿಂಡಿ ಎಲ್ಲ ಪ್ಯಾಕಿಂಗ್ ನಡೀತಾ ಇದೆ ಇಲ್ಲಿ.
ಯಾರು
ಯಾರಿಲ್ಲ.
ಒಳ್ಳೊಳ್ಳೆಯವ್ರು ಯಾರು ಬರ್ಲಿಲ್ಲ?
ಯಾರು?
ಅಲ್ಲಿ ಮಾಡು. ಇನ್ಯಾರು ಬರೋ ಇನ್ನು ಬರೋದು ಅಂತ ಇದ್ರೆ ಹಾಕ್ಬೋದೆ.
ಹ್ಮ್ ಅಂತವ್ರಿಗೆ ಇಟ್ಕೊಡು.
ಅದ್ರೊಳಗೆ ಯಾವ ಥರ ಸಣ್ಣ ಸಣ್ಣವು
ಎರಡೆರಡೆ ಹಾಕ್ತೀನಿ.
ಎಲ್ಲ ಎರಡೆರಡು ಹಾಕು ಅಕ್ಕ.
ಇಟ್ಕೋ, ಹಾಕ್ಲಾ ಎರಡೆರಡ?
ಒಂದು ಹತ್ತು ನಿಮಿಷದಾಗ ನಿನ್ನ ಕೈ ಒಳಗೆ ಇದ್ರೊಳಗೆ ಇರಕ್ಕಲ್ಲ, ತೊಳ್ಕೊತ್ತೆ.
ಇದಕ್ಕೆ ಹಾಕ್ತಾ ಹೋಯ್ತು.
ಎಲ್ಲ ಪ್ಯಾಕ್ ಮಾಡಿ ಮುಗಿಸೋ ಅಷ್ಟರಲ್ಲಿ ಎಲ್ಲರೂ ಊಟಕ್ಕೂ ಕೂಡ ಬಂದರು. ಅವ್ರಿಗೆಲ್ಲ ಊಟ ಕೊಟ್ಟು ಹಾಗೆ ಸ್ವಲ್ಪ ಮಾತಾಡಿಕೊಂಡು ಕೂತ್ಕೊಂಡ್ವಿ. ಇವತ್ತಿಗಿಷ್ಟೇ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ.